Aparna ಅವರೇ, ಈ ಸಕ್ಸಸ್ ಸ್ಟೋರೀಸ್ ನಾವು ಗಮನಿಸ್ತಾ ಹೋದಾಗ ನಿಮ್ಮ ಮಾರುಕಟ್ಟೆಯಲ್ಲಿ, ಈ ಮುಕ್ತ ಮಾರುಕಟ್ಟೆಯಲ್ಲಿ ಬಹಳಷ್ಟು ಜನ ಈಗ ಲಕ್ಷ ಲಕ್ಷ ಆದಾಯವನ್ನು ಗಳಿಸೋ ಮಟ್ಟಕ್ಕೆ ಏರಿದ್ದಾರೆ. ಆದರೆ ಅವರ ಆ ಹಾದಿ ಇದೆಯಲ್ಲ, ಅದು ಹೇಗೆ ಸಾಗಿ ಬಂತು ಅಂತ ಅನ್ನೋದು ಬಹಳ ಜನರಿಗೆ ಸ್ಫೂರ್ತಿಯಾಗುತ್ತೆ. ಆ ಧೃತಿಗೆಡದ ಹೆಜ್ಜೆಗಳ ಬಗ್ಗೆ ಒಂದೆರಡು ಝಲಕ್, ಯಾವ್ಯಾವ ರೀತಿಯಲ್ಲಿ ಗೆದ್ದು ಬಂದಿದ್ದಾರೆ ಅಂತ.
ಹೌದು, ಅಂದರೆ ಶುರುವಿನಲ್ಲಿ ಯಾವಾಗ ಹೇಳ್ಕೊಂಡವರು ಕಡಿಮೆ, ಅಂದರೆ ನಮಗೆ ಇಷ್ಟು ವ್ಯಾಪಾರ ಆಗ್ತಾ ಇದೆ ಅಂತ. ಬಟ್ ಅದರಲ್ಲಿ ಇನ್ನು ಕೆಲವರು ಅಂದರೆ ನಾನೇನೋ ವ್ಯಾಪಾರ ಮಾಡ್ತಿದ್ದೀನಿ ಅನ್ನೋದು ಆ ಒಂದು ಕ್ಲೋಸ್ಡ್ ಗ್ರೂಪಿಂದ ಹೊರಗೆ ಗೊತ್ತಾಗೋದು ಬೇಡ ಅಂತ ಸುಮಾರು ಜನ ಆ ಒಂದು ಬುಕ್ಕಲ್ಲಿ ಅವರ ಕತೆಗಳನ್ನ ಕೊಟ್ಟಿಲ್ಲ ಆ್ಯಕ್ಚುಲಿ. ಸೊ ಅದು ಬಿಡೋದಾದರೆ ಅಂದರೆ ಯಾರು ಧೈರ್ಯವಾಗಿ ಬಂದು ತಮ್ಮ ಕತೆನ ತಾವಾಗೇ ಹೇಳ್ಕೊಂಡ್ರು. ನಾವು ಯಾರಿಗೂ ಫೋರ್ಸ್ ಮಾಡಲಿಲ್ಲ, ನಿಮ್ಮ ಕತೆಗಳನ್ನ ಹೇಳಿ, ಹೀಗೆ ಹೇಳಿ, ಹಾಗೆ ಹೇಳಿ, ನಾವು ಯಾವುದೇ ಒಂದು ಒತ್ತಾಯ ಏನಿರಲಿಲ್ಲ. ಅಂದರೆ ಅವರಿಗೆ ಬಿಟ್ಬಿಟ್ಟಿದ್ವಿ, ನಿಮ್ಗೆ ಏನು ಹೇಳ್ಬೇಕನ್ಸುತ್ತೆ ಹೇಳಿ ಅಂತ. ಅದು ಶುರುವಿನಲ್ಲಿ ಅವರು ಏನು ಮಾಡಿದ್ರು, ಗ್ರೂಪಲ್ಲಿ ಹೇಳ್ತಾಯಿದ್ರು. ನಾವು ಅದಕ್ಕೆ ನಮಗೆ ಇನ್ಸ್ಪೈರಿಂಗ್ ಅವರ ಡೆವಲಪ್ಮೆಂಟ್ ಅನ್ನೋದು. ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಲ್ಲ ಇಷ್ಟೆಲ್ಲ ಪ್ರೋತ್ಸಾಹ ಸಿಗುತ್ತೆ ಅಂತ. ಸೊ ಹಾಗಾಗಿ ಅದನ್ನೇನು ಮಾಡಿದ್ವಿ, ನಾವು ಪೇಜ್ ಕ್ರಿಯೇಟ್ ಮಾಡಿದ್ವಿ. ಪೇಜ್ ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ಅವರ ಸ್ಟೋರೀಸ್ಗಳು, ಅವ್ರು ಹೇಳಿದ್ದನ್ನೇ ಸ್ಟೋರೀಸ್ನ ಪೇಜಲ್ಲಿ ಹಾಕಕ್ಕೆ ಶುರು ಮಾಡಿದ್ವಿ. ಅದು ಈಸ್ಟರ್ನ್ ಇಂಡಿಯಾ ತನಕ ಎಲ್ಲ, ಆ ಕಡೆ ಎಲ್ಲ ಅಸ್ಸಾಮು ಆ ಕಡೆ ತನಕ ಎಲ್ಲ ರೀಚ್ ಆಯ್ತದು. ಕೆಲವೊಂದು ಈ ಟ್ರಾನ್ಸ್ಲೇಟ್ ಮಾಡಿಸಿದ್ವಿ ನಾವು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹಾಕ್ಸಿದ್ರಿಂದ ಸ್ವಲ್ಪ ಬೇರೆ ಬೇರೆ ಪಾರ್ಟ್ ಆಫ್ ಇಂಡಿಯಾದಲ್ಲಿ ಅದು ರೀಚ್ ಆಯಿತು. ಸೊ ಈವನ್ ಮೋದಿ ಅವರಿಗೆ ಕೂಡ ರೀಚ್ ಆಗಿ, ಅಂದರೆ ಅದು ಯಾವ ಮೂಲಕ ಆಯಿತು ಅಂತ ನಮಗೆ ಗೊತ್ತಿಲ್ಲ, ಬಟ್ ಅವರು ಮನ್ ಕಿ ಬಾತಲ್ಲಿ ನಮ್ಮ ಗ್ರೂಪದ ಫೋಟೋ, ಅಂದರೆ ನಮ್ಮ ಗ್ರೂಪಲ್ಲಿ ಹಾಕ್ತಿದ್ರಲ್ಲ ಸೆಲ್ಲರು, ಆ ಫೋಟೋನ ಅವರು ತೋರಿಸಿ ಈ ಥರ ಎಲ್ಲ ಬಾಕಾ ಹೂ ಒಂದು ಏನು ನಡೀತಾ ಇದೆ ಈಗ, ಟ್ರೆಂಡ್ ಏನಿದೆ ಅದು ಹೀಗೆ ಶುರುವಾಗಿದೆ ಹೆಣ್ಮಕ್ಳುಗಳಲ್ಲಿ, ಅವರ ಮನೆಗಳಿಂದನೇ ಶುರುವಾಗಿದೆ. ಕರ್ನಾಟಕದಲ್ಲಿ ಹೆಣ್ಮಕ್ಳು ಈ ಥರ ಅದೊಂದು ಫುಡ್ ಪ್ರಾಡಕ್ಟ್ಸ್ಗಳನ್ನ ಅಂದರೆ ಮನೆಯಲ್ಲಿ ಬೆಳೆದಂಥ ಒಂದು ಇದರಿಂದ ಅದನ್ನು ಹೇಗೆ ಮಾರ್ಕೆಟಿಗೆ ತರ್ತಾ ಇದ್ದಾರೆ, ಹೇಗೆ ಡೆವಲಪ್ಮೆಂಟ್ ಆಗ್ತಿದ್ದಾರೆ ಅಂತೆಲ್ಲ ಹೇಳಿದ್ರು. ನಮಗದು ಭಾಳ ಖುಷಿಯಾದ ವಿಷಯ. ಯಾವಾಗ ಆ ಒಂದು ಪೇಜಿಂದ ಎಲ್ಲ ತುಂಬ ಜನ ನೋಡೋದಕ್ಕೆ ಸಾಧ್ಯ ಆಯಿತು, ಅಲ್ಲಿ ಯಾರ್ಯಾರು ಏನೇನು ನಡೀತಾ ಇದೆ ಅನ್ನುವಂಥದ್ದು. ಸೊ ಅದ್ರ ಮೂಲಕ ಹೆಚ್ಚಿನ ಜನಕ್ಕೆ ರೀಚ್ ಆಗಿ ಹೊರಗಡೆಯಿಂದ ಔಟ್ ಆಫ್ ಕರ್ನಾಟಕದಿಂದೆಲ್ಲ ಆರ್ಡರ್ ಬರೋಕ್ಕೆ ಶುರುವಾಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.